ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಂಸ್ಕೃತದಲ್ಲಿ ದೇವ ಪ್ರಯಾಗ ಎಂದರೆ ದೇವರ ಸಂಗಮ ಎಂದರ್ಥ. ಸ್ನೇಹಿತರೆ, ಸನಾತನ ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ದೇವ ಪ್ರಯಾಗವು ಎರಡು ಗೋಚರ ಸ್ವರ್ಗೀಯ ನದಿಗಳಾದ ಅಲಕಾನಂದ ಮತ್ತು ಭಾಗೀರಥಿಗಳ ವಿಲೀನಗೊಂಡು ಪವಿತ್ರ ಗಂಗೆಯನ್ನು ರೂಪಿಸುವ ಪವಿತ್ರ ಸ್ಥಳವಾಗಿದೆ. ಸ್ನೇಹಿತರೆ, ದೇವಪ್ರಯಾಗ ಭಾರತದ ಉತ್ತರಾಖಂಡ ರಾಜ್ಯದ ಟಿಹ್ರಿ ಗಢ್ವಾಲ್ ಜಿಲ್ಲೆಯ ಒಂದು ಪಟ್ಟಣ. ರಿಷಿಕೇಶದಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ದೇವಪ್ರಯಾಗವು ಭಾಗೀರಥಿ ಮತ್ತು ಅಲಕಾನಂದ ನದಿಗಳ ಸಂಗಮ ಸ್ಥಾನವಾಗಿದೆ. ಈ ಸ್ಥಳದಿಂದ ಮುಂದೆ ನದಿಯು ಗಂಗಾ ನದಿ ಎಂಬ ಹೆಸರು ಪಡೆದಿದೆ. ದೇವಪ್ರಯಾಗವು ಹಿಮಾಲಯದ ಐದು ಪವಿತ್ರ ಸಂಗಮ ಕ್ಷೇತ್ರಗಳಲ್ಲಿ ಒಂದಾಗಿದ್ದು, ಹಿಂದೂ ಧರ್ಮೀಯರು ಇದನ್ನು ಪಾವನ ಕ್ಷೇತ್ರವೆಂದು ಪರಿಗಣಿಸುತ್ತಾರೆ. ಇತರ ನಾಲ್ಕು ಪ್ರಯಾಗಗಳೆಂದರೆ ರುದ್ರಪ್ರಯಾಗ, ಕರ್ಣಪ್ರಯಾಗ, ನಂದಪ್ರಯಾಗ ಮತ್ತು ವಿಷ್ಣು ಪ್ರಯಾಗ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಉತ್ತರಾಖಂಡದ ಎಲ್ಲ ನಗರಗಳು ತಮ್ಮದೇ ಆದ ಇತಿಹಾಸವನ್ನು ಹೊಂದಿದೆ. ಆದರೆ ದೇವಪ್ರಯಾಗವು ತನ್ನದೇ ಆದ ವಿಶಿಷ್ಟ ಇತಿಹಾಸವನ್ನು ಹೊಂದಿದೆ. ಈ ಪಟ್ಟಣವು ಬದರಿನಾಥ ಧಾಮಕ್ಕೆ ಸೇರಿದ ಪಂಡಿತರ ಸ್ಥಳವಾಗಿದೆ. ಗಂಗೆಯ ಉಗಮಕ್ಕೆ ಎಲ್ಲಿಂದ ಕಾರಣ ಎಂದು ತಿಳಿದಿಲ್ಲದವರಿಗೆ ಭಾಗೀರಥಿ ಮತ್ತು ಅಲಕಾನಂದ ಎಂಬ ಎರಡು ನದಿಗಳ ವಿಲೀನದ ನಂತರ ಗಂಗೆಯ ಜನ್ಮ ಇಲ್ಲಿಂದ ಪ್ರಾರಂಭವಾಗುತ್ತದೆ ಎಂದು ಹೇಳಲಾಗಿದೆ. ಭಾಗೀರಥಿಯು ಗಂಗೋತ್ರಿಯಿಂದ ಬರುತ್ತದೆ ಮತ್ತು ಅಲಕಾನಂದ, ಸತೋಪಂತ್ ಮತ್ತು ಭಗೀರಥ ಕಾರಕ್ ಹಿಮನದಿಗಳಿಂದ ಬರುತ್ತದೆ. ಸ್ನೇಹಿತರೆ, ಅಲಕಾನಂದ ಮತ್ತು ಭಾಗೀರಥಿಯ ಸಂಗಮದಲ್ಲಿರುವ ದೇವಪ್ರಯಾಗ ಪಟ್ಟಣವು ನಾಲ್ಕು ನೂರ ಎಪ್ಪತ್ತೆರಡು ಮೀಟರ್ ಎತ್ತರದಲ್ಲಿದೆ. ಋಷಿಕೇಶದಿಂದ ಬದರಿನಾಥಕ್ಕೆ ಹೋಗುವ ಮೆಟಲ್ ರಸ್ತೆಯಲ್ಲಿ ಮತ್ತು ಸುಮಾರು ಎಂಬತ್ತೇಳು ಕಿಲೋಮೀಟರ್ ನರೇಂದ್ರನಗರದಿಂದ ಪಟ್ಟಣವು ಅದೇ ಹೆಸರಿನ ತಹಸೀಲ್ನ ಪ್ರಧಾನ ಕಚೇರಿಯಲ್ಲಿದೆ ಮತ್ತು ಅಲಕಾನಂದದ ಐದು ಪವಿತ್ರ ಪ್ರಯಾಗಗಳಲ್ಲಿ ಒಂದಾಗಿದೆ. ಸಂಪ್ರದಾಯದ ಪ್ರಕಾರ ಈ ಪಟ್ಟಣಕ್ಕೆ ದೇವ್ ಶರ್ಮಾ ಎಂಬ ಋಷಿಯ ಹೆಸರಿಡಲಾಗಿದೆ. ಅವರು ಇಲ್ಲಿ ತಪಸ್ಸಿನ ಜೀವನವನ್ನು ನಡೆಸಿದರು ಮತ್ತು ದೇವರ ದರ್ಶನವನ್ನು ಪಡೆಯುವಲ್ಲಿ ಯಶಸ್ವಿಯಾದರು. ಸ್ನೇಹಿತರೆ, ಈ ಪಟ್ಟಣದ ಸುಂದರ ಮತ್ತು ದೈವಿಕ ಸೌಂದರ್ಯವು ಇಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ ಮತ್ತು ಭಗವಾನ್ ರಾಮ ಮತ್ತು ರಾಜ ದಶರಥ ಇಲ್ಲಿ ಧ್ಯಾನವನ್ನು ಮಾಡಿದ್ದಾರೆ ಎಂದು ನಂಬಲಾಗಿದೆ.
ಸ್ನೇಹಿತರೆ, ಭಕ್ತಿ ನಂಬಿಕೆಯನ್ನು ಹೊಂದಿರುವ ಪ್ರವಾಸಿಗರಿಗೆ ಇದು ಕೈಬೀಸಿ ರಘುನಾಥರ ಪುರಾತನ ಮತ್ತು ಶ್ರೇಷ್ಠ ದೇವಾಲಯವನ್ನು ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ.
ಕರೆಯುತ್ತದೆ.
ಸ್ನೇಹಿತರೆ, ಸಮೀಪದಲ್ಲೇ ದಶರಥಾಚಲ ಶಿಖರವಿದೆ. ಅದನ್ನು ದಶರಥ ಶಿಲಾ ಎಂದು ಕರೆಯಲಾಗುತ್ತದೆ. ಅದರ ಮೇಲೆ ರಾಜ ದಶರಥನು ತಪಸ್ಸಿನ ಜೀವನವನ್ನು ನಡೆಸಿದನೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ದೇವಪ್ರಯಾಗ ದೈವಿಕ ಸಂಗಮ ಪಟ್ಟಣ. ದೇವಪ್ರಯಾಗದ ಸ್ವರ್ಗೀಯ ಪಟ್ಟಣವು ಸಮುದ್ರ ಮಟ್ಟದಿಂದ ಎಂಟುನೂರ ಮೂವತ್ತು ಮೀಟರ್ಗಳಷ್ಟು ಎತ್ತರದಲ್ಲಿದೆ. ದೇವಪ್ರಯಾಗವು ಕೊನೆಯ ಪ್ರಯಾಗ ಅಥವಾ ಅಲಕಾನಂದ ನದಿಯ ಪವಿತ್ರ ಸಂಗಮವಾಗಿದೆ. ಇಲ್ಲಿಂದ ಅಲಕಾನಂದ ಮತ್ತು ಭಾಗೀರಥಿ ನದಿಗಳ ಸಂಗಮವನ್ನು ಗಂಗಾ ಎಂದು ಕರೆಯಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ದೇವಪ್ರಯಾಗದ ಬಗ್ಗೆ ಈ ಸಣ್ಣ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ ಸ್ನೇಹಿತರೆ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.